ನಾನು ನಿಮಗೆ ಸುಳ್ಳು ಹೇಳೋದಲ್ಲ, ಒಂದೂರ ನಾನು ರಂಭಾಪುರಿ ಜಗದ್ಗುರುಗಳ ಮುಖಾಂತರವಾಗಿ ಪಟ್ಟಾಧಿಕಾರದ ಪುರಾಣನ ಬಿಟ್ಟಿದ್ದೆ 2 ವರ್ಷ. ಒಲ್ಲೆ ನಾ ಪಟ್ಟಾಧಿಕಾರದ ಪುರಾಣ ಅಂದ್ರೆ ಒಲ್ಲೆ ಅಂತ ಬಿಟ್ಟಿದ್ದೆ. ನಾ ಒಂದೂರಿಗೆ ಪುರಾಣಕ್ಕೆ ಹೋಗಿನ್ರಿ ಅಪ್ಪವ್ರೆ, 4 ಮಂದಿ ಅಣ್ಣತಮ್ಮರು ಜಗಳ ತೆಗೆದಾರ. 4 ಮಂದಿ ಅಣ್ಣತಮ್ಮರು ಜಗಳ ತೆಗೆದು ಅಣ್ಣತಮ್ಮರು ಆ ಸ್ವಾಮಿಗಳ ಪಾಲಿಗೆ ಏನು ಬಂದಿತ್ತು ಅಂದ್ರೆ ಬರೀ ಕಟ್ಟಿ ಬಂದದ್ರಿ, ಮನೆ ಮುಂದಿನ ಕಟ್ಟಿರಿ ಹನುಮಂತರಾಯಗೌಡ್ರೆ, ಮನೆ ಮುಂದಿನ ಕಟ್ಟಿ ಬಂದದ್ರಿ. ನಾನು ಹೋಗಿ ಪುರಾಣ ಕುಂದ್ರಸ್ಯಾರ ಆ ಕಟ್ಟಿ ಮ್ಯಾಗ ಹೋಗಿ ಹೋಗಿ ಮರ್ಯಾದೆ ಕಳ್ಕೊಳಕ್. ನಾನು ಇಷ್ಟು ಬೈದೆ. ಅವತ್ತೊಬ್ಬ ಭಕ್ತ, ಯಾರಾದರೂ 1 ಎಕರೆ 20 ಗುಂಟೆ ಜಾಗ ಕೊಡ್ರಪ್ಪ, ನೀವು ಬಯಲು ಜಾಗದಾಗ ನಾನು ಪುರಾಣ ಹೇಳ್ತೀನಿ, ಈ ಕಟ್ಟಿ ಮ್ಯಾಗ ನಾ ಪುರಾಣ ಹೇಳಲ್ಲ ಅಂದೆ. ಒಬ್ಬವ 12 ಎಕರೆ ಭೂಮಿ ಕೊಟ್ಟ, ಪುಣ್ಯದ ಮಠ ಕಟ್ಟ. ಶಾಂತಯ್ಯಪ್ಪ, ಅವತ್ತೇ ನಾನು ರಂಭಾಪುರಿ ಜಗದ್ಗುರುಗಳಲ್ಲಿ ವಿನಂತಿ ಕೊಟ್ಟೀನಿ, ಏನು ಗೊತ್ತಾ, 32 ವರ್ಷದ ಹಿಂದ್ರಿ ಇದು. ಯಾರೇ ಸ್ವಾಮಿಗಳು ಮಠಕ್ಕೆ ತಮ್ಮ ಮಗನ ಎತ್ತಿ ಕೊಡಬೇಕು, ಆದ್ರೆ ಮಠದ ಆಸ್ತಿಯೊಳಗೆ ಪಾಲ ಕೇಳಬಾರ್ದು. ಯಾಕೆ ನಿಮ್ಗೆ ಸಂಶಯ ಬಂದದನ್ನು ಚಪ್ಪಾಳಿ ತಟ್ರಿ, ಹೌದಂದಿದ್ದಕ್ಕೆ. ಪಾಲ ಕೇಳಿದ್ರೆ ಹಾಳಾಗ್ತಾವ ಮಠಗಳು. ಮಠಗಳು ನಾನು ಹೇಳಿನಲ್ಲ, 38,000 ಮಠ ಹೋಗಿ ಬರೇ 1800 ಮಠ ಉಳಿದವ. ಎದರ ಸಲುವಾಗಿ? ಇದಕ್ಕೆ ಕಾರಣ ಇವತ್ತಿಗೂ ನೀವು ಹೋಗಿ ನೋಡ್ರಿ ಬೇಕಾರ. ಕಾರಣ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಮಠಗಳ ಅಸ್ತಿತ್ವ ಉಳಿಬೇಕು ಅಂತಂದರೆ ಆ ಮಠದ ಪರಿವರ್ತನೆ ಆಗುವುದಕ್ಕೆ ಭಕ್ತರು ಮೂಲ ಕಾರಣ ಅನ್ನುವಂಥದ್ದನ್ನು ಈ ವೇದಿಕೆ ಮೂಲಕವಾಗಿ ಹೇಳಿ, ಶರಣಬಸಪ್ಪಗ ಬಂಗಾರ ದಾನ ಮಾಡಿದವರಿಗೆ ಜೋರಾಗಿ ಚಪ್ಪಾಳೆ ಇರಲಿ, ಬೆಳ್ಳಿನೂ ದಾನ ಮಾಡ್ಯಾರ. ಇವರೆಲ್ಲರಿಗೂ ಕೂಡ ಅಪೋರ ಆಶೀರ್ವಚನದ ಪೂರ್ವದಲ್ಲಿ ಇವತ್ತು ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀ ಹನುಮಂತರಾಯಗೌಡರು ಪಾಟೀಲ್ ಅವರ
ಸಾನ್ನಿಧ್ಯವನ್ನ ಶ್ರೀ ಷಡಕ್ಷರ ಬ್ರಹ್ಮ ಶ್ರೀ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಅಫಜಲ್ಪುರ ಶ್ರೀಗಳ ಪಾದಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಶ್ರೀಗಳಿಗೆ ನಮ್ಮ ಈ ಸಮಿತಿಯ
ಅದು ಸತ್ಯದ ಮಾತು. ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶನದ ಪೂಜ್ಯರಿಗೆ ಜೋರಾಗಿ ಚಪ್ಪಾಳೆ. ಸಾಂಬದೈ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ.
ಅನಂತ ಧನ್ಯವಾದಗಳು ಪರಮ ಪೂಜ್ಯ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಸಂಗೀತ, ಅದೇ ರೀತಿಯಾಗಿ ಇವತ್ತಿನ ತಬಲಾ ಬಸವಣ್ಣಾಗಿ ಅಭಿಷೇಕ್ ಅವರು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಫೋನ್ ಮಾಡಿ ಶರಣಬಸಪ್ಪನ ತೊಟ್ಟಿಲದಾಗ ನಮ್ಮ ಕಡೆಯಿಂದ ಪ್ರಸಾದ ಆಗಲ್ರಿ, ಗೌಡ್ರಿಗೆ ಹೇಳ್ರಿ ಅವ್ರಿಗೆ ಮತ್ತೊಮ್ಮೆ ಮಾಡಾಕ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶರಣ ಬಸವೇಶ್ವರ ಮಹಾರಾಜ ಕಿ ಜೈ.
ತುಂಬಾ ಶ್ರೀಮತಿ ಮಹಂತೇಶ್ ಆಶೀರ್ವಾದ ಇರಲಿ ಅಂತ ಹಾರೈಸಿ ಈಗ ತೊಟ್ಟಿಲು ಕಾರ್ಯಕ್ರಮದ ಮೊದಲ ಇಬ್ಬರು ಇವತ್ತಿನ ದಾಸೋಹಿಗಳ ಪರವಾಗಿ ಅಪ್ಪವ್ರ ಪಾದ ಪೂಜೆ ಮಾಡ್ಕೊಬರ್ರಿ. ಪಾದ ಪೂಜೆ ಆಯ್ತಂದ್ರೆ ಅದು ಮುಂದಿನ ನಡೀತದ. ಈಗ
ಅದೇ ರೀತಿಯಾಗಿ ಶ್ರೀಮತಿ ಪೀರವ್ವ ಚಂದಪ್ಪ.
ಪರಬ್ರಹ್ಮಮೂರ್ತಿಯ ಪಾದ ಪೂಜೆಯ ಮಾಡುವೆ. ತ್ರಿಪುರವನ್ನೇರಿ ತ್ರಿಗುಣಗಳೆಂಬ ತ್ರಿಬಿಲ್ವ ಪತ್ರೆ ಮಾಡಿಸಿ ಕತ್ತಲೆ ಬೆಳಕೆಂಬುವ ಕಳೆಗಳನ್ನು ತೆಗೆದು ಕರ್ಪೂರವನೆ ಮಾಡಿಸಿ ಕರಚನ್ನಾವಿ ಕರುಣ ಕೆರಗಿ ನಾವು ಪಾದ ಪೂಜೆಯ ಮಾಡುವೆ. ಪರಬ್ರಹ್ಮ ಮೂರ್ತಿಯ ಪಾದ ಪೂಜೆಯ.
ಈಗ ತೋರಿ ದಾರ ಇದನ್ನ ಹಾಕ್ರಿ, ಕೊಳ್ಳಗ ಹಾಕಿ. ಅವರು ಕೊಟ್ಟ ಕಾಣಿಕೆಯನ್ನು ಸ್ವೀಕರಿಸಿ. ಯಾರಿಗೂ ಯಾವುದೇ ರೀತಿ ಒತ್ತಾಯ ಇಲ್ಲ. ನಮ್ಮ ದೈವದ ಮಹಾ ಕಾಣಿಕೆಯನ್ನು ಕೊಟ್ಟಾರೆ ಪಾದ ಪೂಜೆ ಮಾಡುವುದರೊಂದಿಗೆ ಅವರಿಗೆ ದಾನ ಮಾಡುವವರಿಗೆಲ್ಲರಿಗೆ.
ಕೋಸನಾಗಿ ಬಾರೋ ಕಲಬುರಗಿ ಶರಣರ ಜೋ ಜೋ.
ಅಂದ್ರೆ
ಮಾತು ಎದ್ದು ಮಾತು ಇಲ್ಲದಂಗಿರಬೇಕ, ಮಾತಿನ ಮಜಪುರ ತಿಳಿದಿರಬೇಕ, ಪಾತಕರ ಗೆಳತನ ದೂರಿರಬೇಕ, ನೀಟಾಗಿರ್ಬೇಕ ಜೋ ಜೋಯ್. ಹಿಂಗ ನೀತಿ ಮಾರ್ಗದಲ್ಲಿ ನೀಟಾಗಿರ್ಬೇಕ ಜೋ ಜೋಯ್. ಕಣ್ಣು ಇದ್ದು ಕಣ್ಣು ಇಲ್ಲದಂಗ ಚಂದ್ರಮನಂಗ ಉದಗಿರಬೇಕ, ನಮ್ಮ ದೇವರ ಚಿದಾನಂದನಂಗ ಇರಬೇಕ ಜೋ ಜೋ. ನಮ್ಮ ದೇವರ ಚಿದಾನಂದನಂಗ ಇರಬೇಕ ಜೋ ಜೋ.
ಪರಮ ಪೂಜ್ಯರ ಅಮೃತಾಚಾರ್ಯ ಮಹಾರಾಜ್ಗೆ, ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ಗೆ, ಶರಣಬಸವೇಶ್ವರ ಮಹಾರಾಜ್ಗೆ, ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಮಹಾರಾಜ್ಗೆ.
ರೇವಣ ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ.
ಜಗದ್ಗುರು ರೇವಣ
ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಮರುಳು ಸಿದ್ದೇಶ್ವರ. ಈ ಕಡೆ ಬನ್ನಿ.
ಮರಳ ಸಿದ್ದೇಶ್ವರ.
ರಾಚೋಟೇಶ್ವರ ಮಹಾರಾಜ್ ಕಿ.
ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶರಣ ಬಸವೇಶ್ವರ, ಶರಣ ಬಸವೇಶ್ವರ, ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ.
ಬೆಳ್ಳಿ ಸರಪಳಿಯೇ, ರಂಗ ಮಾಣಿಕ್ಯ ದರಳು ಕಟ್ಟ್ಯರ ಅರಗಿಳಿಯೇ, ಮಂಗಲ ವಾದ್ಯವು ಶುಭ ಚಿಹ್ನ ತಿಳಿಯೇ. ಹಿಂಗ ಗಂಗಾ ಪಾರ್ವತಿ ದೇವಿ ಬಂದ, ಗಂಗಾ ಪಾರ್ವತಿ ದೇವಿ ಬಂದಾರ ಕರಿಯೇ ಜೋ ಜೋ. ಕುಪ್ಪಸ ಮೇಲೆ ಜೋಡು ಗಿಳಿಗಳು ಕಟ್ಟಾಣಿ ಮುತ್ತು ದಿಟ್ಟ ಪುರೋಹಿತ ನಮ್ಮ ಆದಿ ಗುರುಗಳು ಜೋ ಜೋ. ಹಿಂಗ ದಿಟ್ಟ ಪುರೋಹಿತ ನಮ್ಮ ಆದಿ ಗುರುಗಳು ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಶೆಟ್ಟಿ ಸಾವುಕಾರರು ಬಂದರ ಮೆರಕೊಂತ, ದಟ್ಟ ಮುತ್ತಿನ ದಂಡಿ ನಲಿದಾಡು. ಬೆಟ್ಟ ಬಾಗಿನ ತಂದರ 300 ದರವತ್ತ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ. ಮಹಂತ ದಯಾಳು ಜೋ ಜೋ. ದೇವ ಮುತ್ಯನ ಹೆಸರು ಮಹಂತ ದಯಾಳು ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.